ಶಿಲುಬೆಯ ಮೇಲೆ ನಮ್ಮ ಸಂಕಟಗಳನ್ನು ಹೊತ್ತುಕೊಂಡು ನಮ್ಮ ನಿಮಿತ್ತ ಶ್ರಮೆಯನ್ನು ಅನುಭವಿಸಿ ನಮಗೆ ಸುಕ್ಷೇಮವನ್ನು ದಯಪಾಲಿಸಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯಾಕೆ ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು ಎಂಬುದಕ್ಕೆ ಇಲ್ಲಿವರೆಗೂ 5 ಸಂಗತಿಗಳನ್ನು ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಈ ದಿನ ಕೊನೆಯದಾಗಿ 6ನೇ ಅಂಶವನ್ನು ಧ್ಯಾನಿಸಿ ಇಲ್ಲಿಗೆ ಈ ಅಂಶವನ್ನು ಮುಕ್ತಾಯಗೊಳಿಸೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ನಾವು ಗಮನಿಸುವುದಾದರೆ ಅಪೋಸ್ತಲನಾದ ಪೌಲನು ಈ ವಾಕ್ಯ ಭಾಗದಲ್ಲಿ ತಿಳಿಸುವುದೇನೆಂದರೆ, ಒಂದು ಶೂಲವು ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಬಾಧಿಸುತ್ತಿದೆ. ಈ ಬಾಧೆ ನನ್ನನ್ನು ಬಿಟ್ಟು ಹೋಗಬೇಕೆಂದು ಇದರ ವಿಷಯವಾಗಿ ನಾನು 3 ಸಾರಿ ಕರ್ತನ ಸನ್ನಿಧಿಯಲ್ಲಿ ಬೇಡಿಕೊಂಡೆನು. ಆದರೆ ಕರ್ತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದನು ಎಂಬುದಾಗಿ ಪೌಲನು ತಿಳಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಆರನೇದಾಗಿ ಮುಳ್ಳು ನಮ್ಮ ಜೀವಿತದಲ್ಲಿ ಸಂಭವಿಸುವ ಶ್ರಮೆ ಸಂಕಟಗಳಿಗೆ ಗುರುತಾಗಿರುವಂಥದ್ದಾಗಿದೆ. ನಾವು ಆತ್ಮೀಕ ಜೀವಿತದಲ್ಲಿ ಬೆಳವಣಿಗೆ ಹೊಂದದಂತೆ, ನಾವು ಭಕ್ತಿಯಲ್ಲಿ ಬಿದ್ದು ಹೋಗುವಂತೆ ಅನೇಕ ಸಮಸ್ಯೆಗಳು, ಹೋರಾಟಗಳು, ಶ್ರಮೆ ಸಂಕಟಗಳು ಮುಳ್ಳಿನಂತೆ ನಮ್ಮ ಜೀವಿತದಲ್ಲಿ ನಮ್ಮನ್ನು ಬಾಧಿಸುತ್ತವೆ, ನಮ್ಮನ್ನು ಸಂಕಟಕ್ಕೆ ಒಳಪಡಿಸುತ್ತವೆ. ಈ ಸಂದರ್ಭದಲ್ಲಿ ನಾವು ಸೋತು ಹೋಗುತ್ತೇವೆ, ನಿರಾಶೆಗೊಳಗಾಗುತ್ತೇವೆ, ನಂಬಿಕೆಯನ್ನು ಕಳೆದುಕೊಳ್ಳುವಂಥ ಅಪಾಯದ ಅಂಚಿನಲ್ಲಿರುತ್ತೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥ ಮಾತು, ನನ್ನ ಮಗನೇ, ನನ್ನ ಮಗಳೇ, ಚಿಂತಿಸಬೇಡ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ಬಿದ್ದು ಹೋಗುವುದಿಲ್ಲ, ನಾಶವಾಗುವುದಿಲ್ಲ. ಯಾಕೆಂದರೆ ಮುಳ್ಳಿನಂತೆ ನಿನ್ನನ್ನು ಬಾಧಿಸುತ್ತಿರುವ ನಿನ್ನ ಎಲ್ಲ ಶ್ರಮೆ ಸಂಕಟಗಳನ್ನು, ನಿನ್ನ ಕಷ್ಟಗಳನ್ನು, ಹೋರಾಟಗಳನ್ನು ನಾನು ನನ್ನ ತಲೆ ಮೇಲೆ ಹೊತ್ತುಕೊಂಡಿದ್ದೇನೆ. ನನ್ನ ಕೃಪೆಯೇ ನಿನಗೆ ಸಾಕು. ನಿನ್ನ ಬಲಹೀನತೆಯಲ್ಲಿ ನನ್ನ ಕೃಪೆ ನಿನಗೆ ಪೂರ್ಣ ಬಲವನ್ನು ಅನುಗ್ರಹಿಸುತ್ತದೆ ಎಂಬುದಾಗಿ ನಮ್ಮ ಕರ್ತನು ನಮ್ಮನ್ನು ಆದರಿಸಿ ಸಂತೈಸಿ ಬಲಪಡಿಸುವಾತನಾಗಿದ್ದಾನೆ. ಎಂಥ ಅದ್ಭುತವಾದಂಥ ಸಂಗತಿ! ಹೌದು ಪ್ರಿಯರೇ, ಇದು ಅದ್ಭುತವೇ. ನಮ್ಮ ಕರ್ತನು ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಳ್ಳುವುದರ ಮುಖಾಂತರ ನಮ್ಮ ಎಲ್ಲ ಶ್ರಮೆ ಸಂಕಟಗಳನ್ನು ಆತನು ಹೊತ್ತುಕೊಂಡನು. ಯೆಶಾಯ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 4ನೇ ವಚನದಲ್ಲಿ ತಿಳಿಸಿರುವಂತೆ, ನಿಜವಾಗಿಯೂ ಆತನು ನಮ್ಮ ಸಂಕಟಗಳನ್ನು ಅನುಭವಿಸಿದನು, ಅವನು ಹೊತ್ತ ಹೊರೆ ನಮ್ಮ ಸಂಕಟವೇ ಹೌದು ಎಂಬುದಾಗಿ ತಿಳಿಸಲಾಗಿದೆ. ಆದುದರಿಂದ ಸಮಸ್ಯೆಗಳಲ್ಲಿ ನಾವು ಸೋತು ಹೋಗದೆ ಕರ್ತನಲ್ಲಿ ಬಲ ಹೊಂದುತ್ತಾ ಜಯದ ಜೀವಿತವನ್ನು ಜೀವಿಸುತ್ತಾ ಮುಂದೆ ಸಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ.
ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಈ ದಿನ ಕೇಳಿಸಿಕೊಂಡಂತ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ. ಹೌದು ಸ್ವಾಮಿ, ನೀನು ನಿನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಳ್ಳುವುದರ ಮೂಲಕ ನಮ್ಮ ಎಲ್ಲ ಶ್ರಮೆ ಸಂಕಟಗಳನ್ನು, ಹೋರಾಟಗಳನ್ನು, ನಮ್ಮ ಕಷ್ಟಗಳನ್ನು ಹೊತ್ತುಕೊಂಡು ನಮ್ಮ ಬಲಹೀನತೆಯಲ್ಲಿ ನಿನ್ನ ಕೃಪೆಯ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ, ಸಂತೈಸಿ, ಆಧರಿಸಿ ಮುನ್ನಡೆಸುವಂಥ ದೇವರಾಗಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಯಾವ ರೀತಿಯಾಗಿ ಅಪೋಸ್ತಲನಾದ ಪೌಲನನ್ನ ಬಲಹೀನತೆಯಲ್ಲಿ ನಿನ್ನ ಕೃಪೆಯ ಮೂಲಕವಾಗಿ ಬಲಪಡಿಸಿ ನಡೆಸಿದೆಯೋ, ಅದೇ ರೀತಿಯಾಗಿ ಈ ದಿನಗಳಲ್ಲಿ ನಾವು ಕೂಡ ನಿನ್ನ ಕೃಪೆಯ ಮೂಲಕವಾಗಿ ಬಲ ಹೊಂದಿದವರಾಗಿ ಜಯದ ಜೀವಿತವನ್ನು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.